ಗೋವಿಂದ, ಯಾಕವ ಯಾಕೆ ಮಗಿಗೆ ಹುಷಾರಿಲ್ವಾ?
ಓ ಸಾವಿತ್ರಮ್ಮ, ಇಲ್ಲಕ್ಕನ್ ಬನ್ನಿ.
ಕೂಟ ಕುಣ್ಸ್ಕೊ ಬಂದಲ್ಲವ, ಲತ್ನು ಹಿಂದ್ಗಡೆ ಇಟ್ಕೊಂಡ್ ಕುಂತಿದ್ಲಲ್ಲ, ನನ್ಗೆ ಅಂತ ಗಾಬರಿ ಆದಂಗಾಯ್ತು, ಏನೋ ಎಂತ ಅಂದ್ಬಿಟ್ಟು ಅದಕ್ಕೆ ಕೇಳೋದನ್ಕ ಬಂದೆ ಕಣಪ್ಪ. ಏ ಹುಷಾರಿಲ್ವಾ?
ಓ, ಹಂಗೇನಿಲ್ಲ ಕಣ್ ಸಾವಿತ್ರಜ್ಜಿ, ದೊಡ್ಡಳಗವಳೆ.
ಓ ನೀರು ಹಾಕೊಂಡಿದ್ದಪ್ಪ ಬಿಡು, ಹೆಂಗೋ ದೇವ್ರು ಒಳ್ಳೇದು ಮಾಡ್ಲಿ ಕಣಪ್ಪ. ಹ್ಞೂ ಹೆಂಗ ಒಳ್ಳೇದಾಲಿ. ಎಲ್ಲಿದ್ದಾಳು?
ಒಳಗೆ ಮನೆಗಿದದೇನೋ ನಡ್ರಿ ಒಳಗೆ ನಡ್ರಿ. ಲೇ ಲತಾ, ಇಲ್ಲಿ ನೋಡಿ ಸಾವಿತ್ರಜ್ಜಿ ಬಂದಿ.
ಓ ಸಾಯ್ತ್ರಮ್ಮ, ಬನ್ನಿ ಬನ್ನಿ. ಎಲ್ಲವ ಎಲ್ಲಿ ಮನ್ಸಿದಿ? ನೀರುದ? ಹ್ಞೂ ನೀರುದಿನಿ ಮನ್ಗಳೇ. ಇನ್ನೇನು ಅವ್ರಿಗೂ ಅಪ್ಪನಿಗೂ ಖರ್ಚು ಬಂದಕ್ಕಂತ ಹಾಕು.
ಅಯ್ಯೋ ಇನ್ನೇನು ಮಾಡೋಕ್ಕಲ್ಲ ಸಾವಿತ್ರಮ್ಮ, ಹೋಗು ಹೋಗು ನೋಡೋ ಒಳಗೆ.
ಸರಿ ಸರಿ ಆಯ್ತು, ನೋಡ್ತೀನಿ ನೋಡ್ತೀನಿ ಕಣಪ್ಪ.
ಲೇ ಹೋಗು ಒಂಚೂರು ಕಾಪಿ ಮಾಡ್ಕೋಗು ಸಾವಿತ್ರಮ್ಮಂಗೆ.
ಸುಮ್ಮನೆ ಇರಕಾಯ್ತು ನಿಮಗೆ. ಇದೊಳೆ ಸರಿ, ಬಂದವ್ರಿಗೆಲ್ಲ ಕಾಸ್ಕೊಂಡು ಕಾಸ್ಕೊಂಡು ಕುತ್ಕೊಳ್ಳೋಣ, ಸುಮ್ ಕುತ್ಕೊಳ್ರಿ.
ಹೋಗೋಗು ಒಂಚೂರು ಮಾಡ್ಕೋಗು.
ಓ ನಾವು ಇದಕ್ಕೆ ಕೂತಿದ್ದೀನಿ ನೀರು ಇಟ್ಕೊಂಡು ಮನಿಕವ. ಹ್ಞೂ ಮನಗಿದೆ ಅಜ್ಜಿ, ಈಗ ತಾನೇ ಎದ್ದೆ. ಈಗ ಕುತ್ಕೋಬಾರ್ದು, ಈಗ ಬರೋ ಕೊರೆ ಕಾಲ ಹೊಸಿ ಸೀತ ಇಟ್ಕೊಂಡದ. ಅಚ್ಕಟ ಮನಿಕೋ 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 ಬೆಚ್ಚಗೆ
ಏಯ್ ಮನಿಕವ ನೋಡಲ್ಲಿ ಹೆಂಗೆ ಕೂತಿದ್ದಾಳು.
ಕುತ್ಕೊಳಕ್ ಬಿಡ್ಬೇಡಕನ್ ಮಗ. ಈಗ ಮಕ್ಳಿಗೆ ಗೊತ್ತಾಕಿಲ್ಲ, ಬತ್ತ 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 ಈಗ ಕುತ್ಕೊಂಡು ನೀರಿಗೆ ನಡಿಗೆ ನೀರು ಇಳ್ಕೊಬಿಟ್ರೆ ಬತ್ತ ಬತ್ತ ಹಿಂಸೆ ಆಯ್ತದೆ. ಈಗೇನು ಗೊತ್ತಾಕಿಲ್ಲ ಅವಕ್ಕೆ, ಬತ್ತ ಬತ್ತ ಈಗ ಒಂದು ಮದುವೆಯಾಗ ಮಕ್ಳು ಮರಿ ಆದ್ಮೇಲೆ ಭಾಳ ನಡ ಹೊಡ್ತಾ ನಡ ಸೇದು ಹಿಂಗೆ ಬಂದ್ಬಿಡ್ತದೆ ಕಣವ. ಕುಣಿಸ್ಬೇಡ ಮನ್ಸು. ಮನಿಕೋ ಮಗ ಮನಿಕೋ. ಮನಿಕಬೇಕನವ, ನಡಿಗೆ ನೀರು ಇಳ್ಕೊಂಡ್ರೆ ಮೇಲೆ ತೊಂದರೆ ಆಯ್ತದೆ. ಅಚ್ಚುಕಟ್ಟಾಗಿ ಈಗ ಬಾಣ್ತನ ಮಾಡಿಸ್ಕೋಬೇಕು ನೀನು ಮನಿಕೊಂಡು. ಹ್ಞೂ ಸರಿ ಅಜ್ಜಿ ಆಯ್ತು. ಇನ್ನೇನಪ್ಪ ಹೇಳ್ದ ನಿಮ್ಮ ಅಜ್ಜಿ ನಿಮ್ಮ ತಾತಂಗೆಲ್ಲವ?
ಅಯ್ಯೋ ಏನು ಹೇಳಿರಿ ಬಿಡಿ ದೊಡ್ಡೋರ್ಗೆ, ಬಡವ್ರ ಸುದ್ದಿ ಅದ್ಯಾವ ಸುದ್ದಿ ಅದದು, ಬಡವ್ರ ಲೆಕ್ಕಕ್ಕೆ ಸಿಕ್ಕಾರ ದೊಡ್ಡೋರ್ಗೆ.
ಮಾಡ್ ಮಗ ಅವ್ನ್ ಕತೆ, ನೀನು ಚೆನ್ನಾಗಂತೆ ಕಣ. ಅಲಕನ್ ಮಗ ಇದಕ್ಕೆ ಹಿಂಗೆ ಮಾತಾಡಿಯ ನೀನು? ಅವ್ರು ಏನು ಅಂತ ಗೊತ್ತಿಲ್ವಾ ಗೋವಿಂದ ನಿನ್ಗೆ?
ಅಯ್ಯೋ ಅಜ್ಜಿ ಸುಮ್ಕಿರು, ನಿನ್ಗೆ ಏನು ಗೊತ್ತು ನಿನಗೆ? ಹಾಂ ನೋಡು, ನೀನು ನಮ್ಮದು ತಮ್ಮದು ಬೇಕು ಅಂತ ನೀನು ನೋಡಕ್ಕೆ ಬಂದಿದೀಯೇ. ಹಾಂ ಹಂಗಾರೆ ಯಾರು ಹೇಳಿಲ್ವಾ? ಹಾಂ ಯಾರು ಹೇಳಿರಕ್ಕಿಲ್ವ ಹೇಳು, ಗೊತ್ತಾಗಿರಕ್ಕಿಲ್ವ ಇನ್ನುವೇ? ತಿರುಗಿ ನೋಡಿದಾರೆ ನೋಡು, ಅವ್ರಿಗೆ ಬೇಡ ಅಂದಮೇಲೆ ನಾವೇ ತಲೆ ಕೆಡ್ಸ್ಕೋಬೇಕು. ಏನು ಉಡ್ಸಿರೋನು ಸಾಕಾಗಿ ಗೊತ್ತಿಲ್ವ ನನಗೆ?
ಹೇಳಿದ್ರಲ್ವ ಗೊತ್ತಾಗೋದು, ಸುಮ್ಮನಿರು ಗೋವಿಂದ ನೀನು. ಯಾಕಂಗಂದಿಯ ನೀನು? ಅಲ್ಲಕನಪ್ಪ, ಹೇಳಿದ್ರಲ್ವ ಗೊತ್ತಾಗಕ್ಕೆ ಅವ್ರಿಗೆ, ಇಲ್ಲ ಅಂದ್ರೆ ಹೆಂಗ್ ಗೊತ್ತಾದದು ಹೇಳ್ತೀಯಲ್ಲ ನೀನು? ಏಯ್ ನೀನು ಸರಿ ಬಿಡು, ಹೋಗಿ ಹೇಳ್ಬಿಟ್ಟು ಬರೋಗು, ಹಿಂಗೆ ಆಗದ ಹಿಂಗೆ ಹಿಂಗೆ ದೊಡ್ಡವಳಾಗವಳೆ ಬನ್ನಿ ಅಂತ ನೀನು ನಿನ್ನ ತಮ್ಮನ್ನ ನಿನ್ನ ತಂಗಿಯೋ ಇಲ್ಲ ನಿಮ್ಮ ಕಡೆಯವ್ರನ್ನ ಕರೆದ್ರೆ ಗೊತ್ತಾಯ್ತದಪ್ಪ. ಈಗ ಅಕಸ್ಮಾತ್ ಗೊತ್ತೇ ಆಯ್ತದೆ ಅನ್ಕೋ, ಮೇಲ್ ಬಿದ್ದು ಬಂದಾರ ನೀನೊಂದು ಮಾತು ಕರಿದಂಗೆ ಮೇಲ್ ಬಿದ್ದು ಬಂದಾರ ಗೋವಿಂದ, ಒಂದು ಕಾರ್ಯ ಮಾಡ್ತಾವ ನಾವು, ನಾವು ಕರಿಬೇಕು. ಹೋಗು ನಿಮ್ಮ ಅಯ್ಯನುವೆ ನಿಮ್ಮ ಅಮ್ಮನ ನಿಮ್ಮ ಅವ್ವನಿಗೆ ನಿಮ್ಮ ಅಪ್ಪನಿಗೆಲ್ಲ ಹೇಳೋಗು, ಹೋಗಿ ಹೇಳ್ಬಿಟ್ಟು ಶಾಸ್ತ್ರ ಪಾಸ್ತ್ರ ಕೇಳಕ್ಕಿಲ್ವಾ ಯಾವ ಟೈಮಲ್ಲಿ ಆಗಿರೋದು ಏನು ಎಂತು ಅಂತ ಎಲ್ಲನೂ ಹಂಗಿರ ಕಲ್ದಪ್ಪ. ಸೊಪ್ಪು ಹಾಕ್ಬೇಕು ಕೇಳ್ಬಿಟ್ಟು ಯಾವಾರ ಚೆನ್ನಾಗಿ ಬಿದ್ದಿರೋದು ಅಂದ್ಬಿಟ್ಟು ಸೊಪ್ಪು ಗಿಪ್ಪ ಹಾಕ್ಬೇಕು.
ಅಯ್ಯೋ ಇದ್ದಂಗೆ ಮಾಡೋದು ಬಿಡು ಸಾವಿತ್ರಮ್ಮ, ಏನು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಇದ್ದದ. ಏನೋ ಬಡಭಕ್ತಿಗೆ ಬಡಸ್ತನಕ್ಕೆ ತಕ್ಕನಾಗಿ ನಮ್ಮ ತಕ್ಕನಾಗ ನಾವು ಮಾಡ್ಕೊಳ್ಳೋದು ದೊಡ್ಡಸ್ಗೆ ತೋರಕ್ಕಾಗದ ಬುಡಿ.
ಎಲ್ಲ ಮಗ ನಾನು ಹೇಳ್ತೀನಿ ಕೇಳು, ಅವ್ರಿಗೂ ನಿನ್ನ ಮೇಲೆ ಪ್ರಾಣ ಮಡಿಕೊಂಡವ್ರು, ನಿಮ್ಮ ಅಯ್ಯಾಲಿ ನಿಮ್ಮ ಅಮ್ಮ ಅಲ್ಲಿ ನಿಮ್ಮ ಅವ್ವ ಅಪ್ಪ ಅಲ್ಲಿ ಎಲ್ರಿಗೂ ಆಸೆಗಿದ್ದೀಯ. ಈಗ ಸುಮ್ಮನೆ ಈಗ ನಿನ್ನ ತಪ್ಪೋ ಅವನ ತಪ್ಪೋ ಯಾರು ತಪ್ಪೋ ಅದು ಬೇಕಾಗಿಲ್ಲ. ಈಗ ನಿನ್ನ ಮಗಳು ಹಿಂಗೆ ದೊಡ್ಡೋಳಾಗಳೆ, ಈ ವಿಷಯವ ನೀನು ಹೋಗಿ ನಿಮ್ಮ ಮನೆಗೆ ಹೇಳ್ಬೇಕಾದ್ರೆ ನಿನ್ನ ಕರ್ತವ್ಯ ಕಣ್ ಮಗ. ಇದನ್ನ ಯಾರು ಒಪ್ಪಕ್ಕಿಲ್ಲ ಬಿಡು, ಮೇಲ್ ಬಿದ್ದು ಬಂದಾರ ಅವರು, ನಿನ್ನ ಮಗಳು ನೀರು ಹಾಕೊಂಡಿದ್ದಾಳಂತಲ್ಲಪ್ಪ ಅಂತ. ಹೋಗು, ನಿನ್ನ ಕರ್ತವ್ಯ ನೀನು ಮಾಡು, ಹೇಳ್ಬಿಡು, ಹೇಳೋದೊಂದು ಮಾತು ಹೇಳು, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಅವ್ರ ಕರ್ಮ. ಆಗ ನೀನು ಹೇಳ್ದಾನೆ ಬರ್ನಿಲ್ಲ ಅಂದಾಗ ಅದು ಸರ್ ಬಂದದ ಗೋವಿಂದ.
ಏನು ಹೇಳ್ಬೇಕು ಬಿಡ್ಬೇಕು ಗೊತ್ತೇ ಇಲ್ಲ ಕಣ ಸಾವಿತ್ರಮ್ಮ. ಏನು ಯಾವತ್ತಿದ್ರು ನಾವು ಮಾಡೋದು ನಮ್ಮ ಮಕ್ಳು ನಾವೇ ಮಾಡ್ಬೇಕು ಹೊರ್ತು ಇನ್ನೊಬ್ರು ಮಾಡ್ತಾರೆ ಅಂತ ನಚ್ಕೊಂಡು ಕುತ್ಕೊಳಕ್ಕಾಯ್ಕಿಲ್ಲ. ಹೇಳ್ತೀಯಲ್ಲ, ಇವನು ಮಾದೇವ ನನ್ನ ಹಿರಿ ಮಗಳ ಕಾಲೇಜ್ ಸೇರಿಸ್ಬೇಕಾರೆ ನಾನು ಬ್ಯಾಡವೇ ಬೇಡ ಅಂದೆ. ಯಾವ್ದಾರು ಗೌರ್ಮೆಂಟ್ ಕಾಲೇಜ್ಗೆ ಸದ್ಯಕ್ಕೆ ಸೇರಿಸು ಮಾವ, ಇದು ಒಂಚೂರು ಕೆಲಸ ತಗೊಳಗಂಟವ ಅಂದ್ಬಿಟ್ಟು ನಾನು ಗೌರ್ಮೆಂಟ್ ಕಾಲೇಜ್ ಸೇರ್ಸೋದ ಅನ್ಕಂಡೆ. ಇವನೇನು ಮಾಡ್ದ, ಇಲ್ಲಕ್ಕ ಸುಮ್ಕಿರು ನಿನ್ಗೆ ಗೊತ್ತಾಕಿಲ್ಲ, ನಾನು ಅಚ್ಚುಕಟ್ಟಾಗಿರೋ ಕಾಲೇಜ್ಗೆ ನಾನು ಗೊತ್ತಿರೋ ತಕ್ಕ ಸೇರಿಸ್ತೀನಿ ಅಂತ ಎರಡೂವರೆ ಲಕ್ಷ ಅದು ಇದು ಅನ್ಕೊ ಮೂರು ಲಕ್ಷ ಅನ್ಕೊಳ್ಳಿ. ಎರಡು ಲಕ್ಷ ಕಟ್ಟವನೇ ಇಲ್ಲ ಅಂತ ಹೇಳಕ್ಕಿಲ್ಲ ನಾನು, ಕಟ್ಟವನೇ. ಇನ್ನು ಐವತ್ತು ಸಾವಿರ ಕಟ್ಟಕ್ಕಾಗ್ದಾನೆ ಸಾವಿತ್ರಮ್ಮ, ನೀವು ನಂಬಕ್ಕಿಲ್ಲ. ಹಾಂ, ನೆನ್ನೆ ದಿವಸ ತಾನೇ ಹೋಗಿ ಮುಡ್ಬಿಟ್ಟು ಒಂದು ಲಕ್ಷಕ್ಕೆ ಐವತ್ತು ಸಾವಿರ ಕೊಟ್ಟು ಪೀಚ್ ಕೊಡ್ತೆ, ಇನ್ನು ಐವತ್ತು ಸಾವಿರಕ್ಕೆ ಅಂಗಡಿಗೆ ಸಾಮಾನು ತಂದು ಹಾಕಿವ್ನಿ. ಜೋಬಲ್ಲಿ ಒಂದು ರೂಪಾಯಿ ಕಾಸಿಲ್ಲ, ಹಿಂಗೆ ನೀರು ಹಾಕೊಂಡು ಕುಂತವಳೆ. ಇವತ್ತು ಕಷ್ಟ ಬರಲಿ ಸುಖ ಬರಲಿ ನಾವೇ ಅನುಭವಿಸ್ಬೇಕು ಹೊರ್ತು ಇನ್ನೊಬ್ರಿಗೆ ನಾವು ಭಾರ ಹೊರ್ಸಕ್ಕೆ ಹೋಗ್ಬೇಡ್ದು. ನಮ್ಮಿಂದ ಭಾರ ಆಗೋದು ಬೇಡ. ನಾವೇ ತೆಗ್ದು ಜಗಳ ಮಾಡಿ ಕಳಿಸಿದ್ರು ಕೈಗೆ ಐಕ್ಳು ಕೈಗೆ ಬಂದು. ಇನ್ನು ನಾವೇನ ಗಂಡು ಮನೆಯಲ್ಲಿ ಏನಾರು ಕರೆದ್ರೆ ರಿಸೆಪ್ಷನ್ ಮಾಡಿ ಜೋರಾಗಿ ಮಾಡಿಬಿಟ್ಟು ಕಳಿಸ್ತೀವಿ ಅಂತ ದೊಡ್ಡದಾಗಿ ಬಗಳೆ ಬಿಟ್ಕೊಂಡವ್ರು ಇವರು ಎಲ್ಲವ ಎಲ್ಲ ಸೇರ್ಕೊಂಡು. ಅವನು ಮಾದೇವ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ಕೊಂಡು ಹದಿನಾರು ಸತ್ ಸುಳ್ಳ ಅವನು ಹಂಗೆ ಉಬ್ಬುಸ್ ಮಡ್ಗವನೆ ಆಯಿತಾ. ಅಲ್ಲೂ ನನ್ನ ಕೆಡುದ ಅನ್ಕೋ. ಹಾಂ, ನೀವು ಮೊದಲು ಬೊಗಳಿದ್ರಲ್ಲ, ಈಗ ಅವನೇ ಅಲ್ಲಿಗೆ ಬೊಗಳ್ತೈತಿರಿ ಅಂದಾಗ ನಾವು ಏನು ಹೇಳಂಗಿದ್ದದು? ಹಾಂ, ಅವರು ನಾವು ನಾಲ್ಕು ಜನ ಕರೀನೇಬೇಕು, ಇರೋನೊಬ್ಬ ಮಗ ನಾಲ್ಕು ಜನ ಸೇರಿಸಿ ನಾವು ಮದುವೆ ಹಂಗೆ ಮಾಡಿಕೊಡ್ಬೇಕು ನೀವು ಅಂತ ಅವತ್ತೇ ಅಂದಾಗ ನಾನು ಅಂದೆ, ಇಲ್ಲ ಇಲ್ಲ ನಮ್ಗೆ ಆಯ್ಕಿಲ್ಲ, ಬೇಕಾದ ದೇವಸ್ಥಾನದಲ್ಲಿ ಏನೋ ನಾಲ್ಕು ಜನ ಕಾಣಂಗೆ ಒಂದು ತಿರ್ಗಾ ತಾಲಿ ಕಟ್ಸ್ಬಿಡೋದ ಬೇಕಾರೆ ಅಂತ ಒಂದು ಮಾತಂದೆ ನಾನು. ಇವನು ಇಲ್ಲಾಕ ಸುಮ್ಕಿರು ನಾವು ಜೋರಾಗಿ ಮಾಡೋಕ್ಕಾಯ್ತದೆ, ಹಂಗೆ ಮಾಡೋಕ್ಕಾಯ್ತದೆ ಹಿಂಗೆ ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ಅಲ್ಲೂ ಅದ್ಗೆಡ್ಸೋದ್ನ. ಹಿಂಗೆ ಕಾಲೇಜ್ಗೆ ಹೋಗಿ ಹಿಂಗೆ ಕಟ್ಬಿಟ್ಟು ಹಿಂಗೆ ಸೇರಿಸ್ಬಿಟ್ಟು ಅಲ್ಲೂ ಅದ್ಗೆಡ್ಸೋದ್ನ. ಅವನಿಗೇನೋ ಲಕ್ಷ ಕಟ್ಲೆ ದುಡ್ಡಿರೋ ಅನ್ಕೊಂಡು ಸಾವಿತ್ರಮ್ಮ, ಅವನು ದುಡ್ಡಿರೋನು ದುಡ್ಡಿರೋರು ಬೆಟ್ಟದ್ಕೊಟ್ಟು ಗುದ್ದಾಡ್ತಾನೆ. ನಮ್ಗಾದದ ಬಡವ್ರಿಗೆ ಅದದ ಹೇಳು, ಬರೀ ಐವತ್ತು ಸಾವಿರ ಪೀಚ್ ಕಟ್ಟಕ್ಕಾಗ್ದ ಅವತ್ತಿಗೆ ಅವಳವ ನಮ್ಮ ನಮ್ಮ ಮಟ್ಟಿಯವಳವ ಹ್ಯಾಂಗಿನ್ಸು ಇದು ನೆಕ್ಲೆಸು ಎಲ್ಲ ಮುಳುಗ್ಬಿಟ್ಟು ಈಗ ಹಿಂಗೆ ಮಾಡೀನಿ. ಈಗ ಇದು ಇವತ್ತು ಹಿಂಗೆ ನೀರು ಹಾಕೊಂಡು ಕುಂತತೆ. ಈತ ಖುಷಿ ಪಡಬೇಕು ಇಲ್ಲ ಸಂಕಟ ಪಡಬೇಕು, ಏನು ಮಾಡಬೇಕು ಹೇಳು. ಮತ್ತೆ ತಲೆ ಕೆಟ್ಟೋದಂಗೆ ಆಗದೆ ಹಂಗೆ. ನಮ್ಮ ಕಷ್ಟ ನಮ್ಗೆ ಕೂತು ಅವರು ಕಷ್ಟ ಸುಖಕ್ಕಾಗೋರಲ್ಲ, ಎಲ್ಲನೂ ಬೇಕಾದಂಗೆ ಬೇರೆಯವ್ರಿಗೆ ಬೇಕಾದ್ರೆ ನೀವೇನಾರು ಅನ್ಕೊಳ್ಳಿ, ಏನು ಬೇಕಾದ್ರೂ ಅನುಕೂಲ ಮಾಡ್ಕೊಡ್ತಾರೆ ಬೇರೆಯವ್ರಿಗೆ, ನಮಗೆ ಮಾಡ್ಕೊಡಕ್ಕಿಲ್ಲ ಕಣ್ ಸಾವಿತ್ರವ. ನಾವು ಬದುಕೋದು ನಮ್ಮ ಮನೆ ಜನಕ್ಕೆ ಇಷ್ಟ ಇಲ್ಲ. ಏನು ಮಾಡಿರಿ ನಮ್ಮ ಮನೆ ಬರ್ಕೆ ಏನು ಮಾಡೋಕ್ಕಾಗದು ಹೇಳು? ಹಂಗೆ ಕಷ್ಟವೋ ಸುಖವೋ ಏನು ಬರ್ತದೆ ಅದನ್ನ ನಾವು ಅನುಭವಿಸ್ಬೇಕು ಹೊರ್ತು ಇನ್ನೊಬ್ರಿಗೆ ನಾವು ನೋವು ಕೊಡೋಕೆ ಇಷ್ಟಪಡೋಕ್ಕಿಲ್ಲ ಕಣ್ ಸಾವಿತ್ರಮ್ಮ. ನೀವೇನಾರು ಅನ್ಕೊಳ್ಳಿ, ಇದೇ ನಿಂಗೆ ಅಂತಾನಲ್ಲ ಅಂದ್ರೂ ಸಿಕ್ಕಿಲ್ಲ ಅಷ್ಟೇ.
ಅಯ್ಯೋ ಸುಮ್ಕಿರ್ ಮಗ, ಏ, ನೀನ್ ತಪ್ಪು ತಿಳ್ಕೊಂಡಿದ್ದಿ ಕಣಪ್ಪ, ಅವ್ರ ಅಂತ ಜನ ಎಲ್ಲ ಕತೆ ಸುಮ್ಕಿರ್ ಮಗ. ಏನೋ ಒಂದು ಮಾತು ಬರ್ತದೆ ಹೋಯ್ತದೆ ಸಣ್ಣ ಪುಟ್ಟ ವಿಷಯಕ್ಕೆ. ಅದಕ್ಕೆ ನೀವು ಅಣ್ಣ ತಮ್ಮದಿರು ಚೆನ್ನಾಗಿ ರಾಮ್ ಲಕ್ಷ್ಮಣ ಆಗಿದ್ರಲ್ಲ, ಎಲ್ಲರೂ ರಾಮ್ ಲಕ್ಷ್ಮಣ್ಣಂಗವ್ರೆ ರಾಮ್ ಲಕ್ಷ್ಮಣ್ಣಂಗವ್ರೆ ಅಂತಿದ್ರು. ಆ ಅಂತಿದ್ರಲ್ಲಿ ನೀನು ಹಿಂಗೆ ಚಂದಬಪ್ಪ ಹಿಂಗೆ ಆ, ಚಂದವ ಹೇಳು, ಏನೋ ಅವ್ನು ಕಿರಿಯವನು ಒಂದು ಮಾತಂದ್ರು ಸಹಿಸ್ಕೋಬೇಕು ನೀನು, ಸಹಿಸ್ಕೊಂಡು ಆ, ಹೋಗ್ಬೇಕು ಹೊರ್ತು.
ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆದದ ಗೋವಿಂದ ಹೇಳ್ತೀಯಲ್ಲ.
ಇರಲಿ ಇರಲಿ, ಇದೇನು ಸಮಸ್ಯೆ ಅಲ್ಲ. ನಾನು ನೋಡಮ್ಮ, ನಾನು ಬೆಟ್ಟಕ್ಕೂ ಸೀರೆ ಉಡ್ಸಕ್ಕೆ ಹೋಗಿಲ್ಲ, ಏನೂ ಇಲ್ಲ. ಕೇಳಿ ಓಡ್ ಬರ್ತೀನಿ, ಐನೂರು ಕೇಳ್ಕೊಂಡು ಯಾವ ದಿವಸಕ್ಕೆ ಸೊಪ್ಪು ಹಾಕ್ಬೇಕು ಅಂತ ಹೇಳ್ತಾರೆ ಅಲ್ವಾ, ಐದೇ ತಟ್ಟೆ ತುಂಬ್ತೀನಿ, ಐದೇ ಜನಕ್ಕೆ ಕರಿತೀನಿ, ಅಕ್ಕಪಕ್ಕದ ಮನೆಯವ್ರು ಕರ್ದು ಸೊಪ್ಪ ಸೋಗ್ಲೂದಿ ಸೊಪ್ಪು ಹಾಕ್ಬಿಟ್ಟು ಎತ್ತಾಕ್ಸ್ತೀನಿ. ಎತ್ತಾಕ್ಬಿಟ್ಟು ಅಷ್ಟೇ ಮುಗೀತು. ಇನ್ನು ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ ನಾನು. ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅನ್ನೋಕೆ ನಾವೇನು ಇಲ್ಲಿ ಕೊಳ್ಳೆ ಹೊಡ್ಯಕ್ಕೆ ಹೋಗವ? ಇರಂಗೆ ಐದು ತಟ್ಟೆ ಏನೋ ಒಂಚೂರು ಅನ್ನ ಸಾರು ಪಾಯಸ ಒಂದು ಥರ ಪಲ್ಯ ಮಾಡಿಸ್ಬಿಡ್ತೀನಿ. ಮನೆ ಸುತ್ತಲ ಕರೆದ್ಬಿಟ್ಟು ಸೊಪ್ಪು ಹಾಕಿ ಎತ್ತಾಕ್ಸ್ತೀನಿ ಅಷ್ಟೇ. ಇನ್ನು ನಾವೇನು ಜೋರಾಗಿ ಮಾಡ್ತಾಯಿದ್ದಾವೆ ಎಲ್ಲರನ್ನೂ ಸೇರಿಸ್ಕೊಂಡು ಮಾಡೋಕ್ಕೆ ಹೇಳಿ ಸಾವಿತ್ರಮ್ಮ ನೀನೇ.
ಹಂಗಲ್ಲ ಕಣ್ ಗೋವಿಂದ, ಅಲ್ಲ ನಿಮ್ಮ ಅವ್ವ ಅಪ್ಪನ್ಗೆ ನಿಮ್ಮ ಅಜ್ಜಿ ತಾತನ್ಗೆ ನಿಮ್ಮ ಮನೆಯವ್ರಿಗೆ ಹೇಳ್ದಂಗೆ ಅದು ಹೆಂಗ್ ಮಾಡಿಯ ನೀನು?
ಅವ್ರಿಗೆ ಹೇಳೋ ಪ್ರಯೋಜನಕ್ಕಿಲ್ಲ, ನನಗೆ ಹೇಳೋಕ್ಕೂ ಇಲ್ಲ. ಈಗ ಹೇಳಕ್ಕೆ ಹೋದ್ರೆ ಏನನ್ಕತ್ತಾರೆ ಗೊತ್ತಾ, ಖರ್ಚು ಬೀಳ್ತದಲ್ಲ ಖರ್ಚು, ಆ ಖರ್ಚು ಆಡ್ತಾ ತಡೆಯೋಕದ ಹಂಗೆ, ಅದಕ್ಕೆ ನಮ್ಮನ್ನ ನೆವೆ ತಕ ಬತ್ತಾನೆ ನಮ್ಮ ತಕ್ಕೆ, ಅದಕ್ಕೆ ಕರೆಯಕ್ಕೆ ಬಂದವನೇ ಅಂತ ಬರ್ತದೆ ಮಾತು. ಆ ಮಾತ್ಕೊಳ್ಳೋದು ನನಗಿಷ್ಟ ಇಲ್ಲ. ನೀವೇನಾರು ಅನ್ಕೊಳ್ಳಿ, ಅಂತ ಮಾತ್ಕೊಳ್ಳೋ ಅನ್ಸ್ಕೊಳಕ್ಕೆ ನಾನು ರೆಡಿ ಇಲ್ಲ ನಾನು. ಹೆಂಗೋ ಇದ್ದಂಗೆ ಆಲಿ ಬಿಡಿ, ಇನ್ನೇನು ಮಾಡೋಕ್ಕಾಗದು.
ನೀವು ಅಷ್ಟೊಂದು ಕಲ್ ಮನ್ಸು ಮಾಡ್ಕೋಬೇಡಪ್ಪ, ಅವರು ಅಂತ ಜನ ಅಲ್ಲ, ನೀನು ತಪ್ಪು ತಿಳ್ಕೊಂಡಿದ್ದಿ ಗೋವಿಂದ. ನಿಮ್ಮ ಮನೆ ಜನಗಳು ದೇವ್ರಿಗಿಂತ ಹೆಚ್ಚು, ಸುಮ್ಮನೆ ಇಲ್ದವದೆಲ್ಲ ಮಾತಾಡಕ್ ಹೋಗ್ಬೇಡ್ದಪ್ಪ, ಹೇಳ್ತೀನಿ ಕೇಳ್ಕೊ. ಸುಮ್ಮನೆ ನೀನು ಎಲ್ಲ ಮನ್ಸು ಗಂಟಿಸ್ಕೊಳ್ದನಿಯ ಹೋಗಿ ನೀನು ಒಂದು ಮಾತ ಕರಿಯಬೇಕಾದ್ರು ನಿನ್ನ ಧರ್ಮ, ಬರೋದು ಬಿಡೋದು ಅವರು ಬಿಟ್ಟಿದ್ದು ಸರಿಯಾ? ಹೇಳ್ಬೇಕಾಗಿರೋದು ನಿನ್ನ ಧರ್ಮ ಕಣ್ಮಗ. ನೀನು ಏನಾರು ಅನ್ಕೋ, ಬೊಯ್ಯಂಗಿತ್ತ ಎದುರು ಬದ್ರಿಗೆ ಬೋದ್ಬಿಡು, ಇಂದು ಮುಂದೆ ಮಾತಾಡೋದು ಬೇಡ.
ಇವತ್ತು ಯಾಕೆ ಸಾವಿತ್ರಮ್ಮ ಹೇಳಕ್ಕೆ ಹೋಗನೆ, ಸೊಪ್ಪಕ್ಕ ಹೇಳ್ತೀನಿ ಒಂದು ಮಾತಾ ಕರಿತೀನಿ. ಈಗ ಯಾಕೆ ಈಗ ಯಾಕೆ ಹೇಳಕ್ಕೆ ಹೋಗೋಣ, ಈಗ ಹೇಳಕ್ಕೆ ಹೋದ್ರೆ ಏನಂತ ಲೆಕ್ಕ ಬರ್ತದೆ ಗೊತ್ತಾ, ದುಡ್ಡು ಕೊಡ್ಲಿ ಅನ್ಕೊಂಡು ಮುಂದಾಗಿ ಬಂದು ಹೇಳ್ತಾವನೆ ಅಂತಾರೆ. ಸೊಪ್ಪಾಕ ದಿವಸಕ್ಕೆ ಹೋಯ್ತೀನಿ, ಇಷ್ಟೊತ್ತಿಗೆ ಹಾಕ್ತೀವಿ ಬನ್ನಿ ಅಂತೀನಿ, ಬರೋದು ಬಿಡೋದು ಅವ್ರ ಇಷ್ಟಕ್ಕೆ ಬಿಟ್ಟಿದ್ದು.
ಏನೋಪ್ಪ ನಾನು ಹೇಳೋಷ್ಟೆಲ್ಲ ಹೇಳಿ ನೀ ಇದ್ರ ಮೇಲೆ ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು ಕಣ್ಮಗ, ನಾನು ಏನು ಹೇಳಂಗಿದ್ದದು? ಅವರು ಅಂತ ಜನಗಳಲ್ಲ, ನೀನು ಭಾಳ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಿ ಕಣ್ಮಗ, ಭಾಳ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀಯ.
ಯಾವ ತಪ್ಪು ಇಲ್ಲ ಏನೂ ಇಲ್ಲ, ನಾನು ಸರಿಯಾಗಿ ಅರ್ಥ ಮಾಡ್ಕೊಂಡಿನಿ ಸಾವಿತ್ರಮ್ಮ. ಅವ್ರನ್ನ ನಾನು ತಪ್ಪಾಗಿ ತಿಳ್ಕೊಂಡಿದ್ದೆ ಇಲ್ಲಿ ತನಕನೂ. ಈಗ ಯಾರ್ಯಾರು ಬಂಡವಾಳ ಏನು ಅನ್ನೋದನ್ನ ನಾನು ಈಗ ಅರ್ಥ ಮಾಡ್ಕೊತೇವ್ನಿ ಸರಿಯಾ? ಅವ್ರ ಬುದ್ಧಿಗಳೆಲ್ಲ ತೋರ್ಸಾಗದೆ ಸಾವಿತ್ರಮ್ಮ. ಯಾಕೆ ತಲೆಗೆಡ್ಸ್ಕೋಬೇಕು, ಯಾಕಮ್ಮ ತಲೆಗೆಡ್ಸ್ಕೋಬೇಕು? ನಮಗಿದ್ದಿದ್ದು ನಮಗೆ, ಅವ್ರಿಗಿದ್ದಿದ್ದು ಅವ್ರಿಗೆ. ಅವರು ಬೆಟ್ಟಕ್ಕೆ ಸೀರೆ ಉಡ್ಸು ಸೈ ಅನ್ಸ್ಕೊತಾರೆ, ನಮ್ಗದದ. ಅದಕ್ಕೆ ಹೋಗಿ ಕೇಳ್ಕೊಬತ್ತೀನಿ ಶಾಸ್ತ್ರವ.
ಸರಿ ಆಯ್ತು ಕಣಪ್ಪ, ಸರಿ ಆಯ್ತು, ಬರ್ತೀನಿ ಕಣಪ್ಪ, ಒಂಚೂರು ಕೆಲಸ ಅದೇ, ಬರ್ತೀನಿ ಆಮೇಲೆ ಕಡೆ ಮೇಲೆ.
ಕೂತ್ಕೋ ಸಾವಿತ್ರಮ್ಮ, ಒಂಚೂರು ಟೀನಾರು ಕುಡ್ಕೊಂಡು ಹೋಗಿರಿ.
ಅಯ್ಯೋ ಬೇಡ ಕಣಪ್ಪ, ಬೇಡ ಬೇಡ ಬೇಡ, ಟೀಯು ಬೇಡ ಕಾಪು ಬೇಡ, ಸುಮ್ಕಿರು, ಬರ್ತೀನಿ. ಲೇ ನಾವು ಅಚ್ಚುಕಟ್ಟಾಗಿ ಉಣ್ಕೋಬೇಕು ತಿನ್ಕೋಬೇಕು, ಅಮ್ಮ ಕೊಟ್ಟಿದ್ನ ಉಣ್ಕೊಂಡು ತಿನ್ಕೊಂಡು ಕಾಳು ಗೀಳು ತಿನ್ಕೊಂಡು ಅಚ್ಚುಕಟ್ಟಾಗಿ ಇರ್ಬೇಕು, ಮಲಿಕೋಬೇಕು. ರಜೆ ಕೇಳಿದ್ಯಪ್ಪ?
ಹ್ಞೂ ಜಾಕಿ ಹೇಳ್ದೆ ಒಂದು ತಿಂಗಳು ರಜಾ ಕೊಡಿ ಅಂತ. ಈಗ ಎಕ್ಸಾಮ್ ಟೈಮು ಏನು ಇನ್ನೇನು ಒಂದು ತಿಂಗಳು ಒಂದುವರೆ ತಿಂಗಳದೇ ಎಕ್ಸಾಮು ಆಯ್ಕಿಲ್ಲ, ಒಂದು ಹದಿನೈದು ದಿವಸ ಇರ್ಸ್ಕೊಳ್ಳಿ ಅಂತ ಅಂದವ್ರೆ.
ಹೆಂಗೋ ಆಗದಾಯ್ತು, ಬ್ಯಾಸ್ಗೆಲ್ಲಾರು ಆಗ್ಬಿಟ್ಟಿದೆ ರಜಾದಲ್ಲಿ ಆಗದು. ಇನ್ನೇನು ಮಾಡಿಯಪ್ಪ? ಆಯ್ತು ಬಿಡು, ಇನ್ನೇನು ಹದಿನೈದು ದಿವಸ ಕೊಟ್ಟಾರೆ ಅಂತ ಎಲ್ಲ ರಜವಾ, ಅಚ್ಚುಕಟ್ಟಾಗಿ ಅದೇನು ಮಾಡಿ ಕಾಳು ಉದ್ದಿನ ಕಾಳು ತಗೊಬಂದು ಕೊಡು.
ಹ್ಞೂ ಎಲ್ಲಾರ ಅಳ್ಸ್ಕೋಬೇಕಮ್ಮ.
ಸರಿ ಕಣಪ್ಪ, ಆಯಿತು, ಬರ್ತೀನಿ.
ಕೂತ್ಕೊಳ್ಳಿ ಹೋಗಿವ್ರಿ.
ಕಡೆ ಮೇಲೆ ಬರ್ತೀನಿ ಸುಮ್ಕಿರ್ ಮಗನೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.